ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ತುಮಕೂರಿನ ಆದರ್ಶ ನಗರದ ಚೈತನ್ಯ ಟೆಕ್ನೋ ಶಾಲೆಯ ವಿದ್ಯಾರ್ಥಿಗಳಿಂದ ಸಂಚಾರಿ ನಿಯಮಗಳ ಬಗ್ಗೆ ಅರಿವು ಮೂಡಿಸುವುದರ ಮೂಲಕ ಜಾಗೃತಿ ಮೂಡಿಸಲಾಯಿತು.
ಸಂಚಾರಿ ನಿಯಮಗಳನ್ನ ಪಾಲಿಸದೆ ಮನಸ್ಸಿಗೆ ಬಂದಂತೆ ವಾಹನಗಳನ್ನ ಚಾಲನೆ ಮಾಡುತ್ತಿದ್ದು, ಇದರಿಂದ ಅಪಘಾತಗಳ ಪ್ರಕರಣಗಳು ಹೆಚ್ಚಾಗಿವೆ. ಎಲ್ಲರೂ ತಮ್ಮ ಮನೆಯಿಂದಲೇ ನಿಯಮಗಳು ಪ್ರಾರಂಭಿಸಿ, ಇದರಿಂದ ಅಪಘಾತಗಳು ತಡೆಗಟ್ಟಬಹುದು. ಹಾಗೆ ಹೆಲ್ಮೆಟ್ ಬಳಸದೆ ವಾಹನ ಚಾಲನೆ ಮಾಡುತ್ತಿರುವವರಿಗೆ ಗಿಡಗಳನ್ನ ನೀಡುವುದರ ಮೂಲಕ ಅರಿವು ಮೂಡಿಸಿದ್ದೇವೆ ಎಂದು ಟೆಕ್ನೋ ಶಾಲೆಯ ಪ್ರಾಂಶುಪಾಲರಾದ ಹರ್ಷಿತಾ ತಿಳಿಸಿದರು.
ಶ್ರೀ ಚೈತನ್ಯ ಟೆಕ್ನೋ ಶಾಲೆ ಆದರ್ಶ ನಗರ ಬ್ರಾಂಚ್ ಕಡೆಯಿಂದ ಸ್ಮಾರ್ಟ್ ಲಿವಿಂಗ್ ಅನ್ನೋ ಪ್ರೋಗ್ರಾಮ್ ಅಲ್ಲಿ ಸೇಫ್ ಇಂಡಿಯಾ ಅನ್ನೋ ಪ್ರೋಗ್ರಾಮ್ ಮಾಡ್ತಿದ್ದೀವಿ. ಈ ಪ್ರೋಗ್ರಾಮ್ನ ಉದ್ದೇಶ ಏನಂದ್ರೆ ಜನರಿಗೆ ಅವೇರ್ನೆಸ್ ಮೂಡಿಸೋಂಥದ್ದು. ಯಾರ್ಯಾರು ಹೆಲ್ಮೆಟ್ ಹಾಕಿರಲ್ಲ, ಸೀಟ್ ಬೆಲ್ಟ್ ಹಾಕಿರಲ್ಲ, ಅವ್ರಿಗೆಲ್ಲ ಗಿಡನ ಕೊಡುವ ಮೂಲಕ ಹೇಗೆ ನಾವು ನೇಚರ್ನ ಸಂರಕ್ಷಿಸಬೇಕು, ಅದೇ ರೀತಿ ನಮ್ಮನ್ನ ನಾವು ಸಂರಕ್ಷಿಸ್ಕೋಬೇಕು, ಸೇಫ್ಟಿ ಮೆಷರ್ಸ್ನ ತಗೋಬೇಕು ಅಂತ. ನಮ್ಮ ಮಕ್ಕಳು ಇವತ್ತು ಯಾರ್ಯಾರು ಹೆಲ್ಮೆಟ್ ಹಾಕಿರಲ್ಲ, ಸೀಟ್ ಬೆಲ್ಟ್ ಧರಿಸಿರಲ್ಲ, ಅವ್ರಿಗೆಲ್ಲ ಒಂದೊಂದು ಗಿಡ ಕೊಟ್ಟು ಅದ್ರ ಮೇಲೂ ಮೆಸೇಜಸ್ಗಳನ್ನ ಬರ್ಕೊಂಡಿದ್ದಾರೆ. ಅದನ್ನ ಕೊಟ್ಟು ಎಲ್ಲರಿಗೂ ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ತುಮಕೂರು ತುಮಕೂರಿನ ಆದರ್ಶ ನಗರ ಶಾಲೆಯ ತುಮಕೂರು ಟು ಬ್ರಾಂಚ್ ಇಂದ ಬಂದಿದ್ದೀವಿ. ರಸ್ತೆಯ ನಿಯಮಗಳನ್ನ ಪಾಲಿಸುವುದು ಕಡ್ಡಾಯ ಅನ್ನೋದು ನಿಯಮ. ನಾವು ನಿಯಮವನ್ನ ಪಾಲಿಸೋದಕ್ಕೆ ಅಂತ ಮಕ್ಕಳನ್ನ ಕರೆಸಿ ಜನರಲ್ಲಿ ಆ ಅವೇರ್ನೆಸ್ ಹುಟ್ಟಿಸೋದಕ್ಕೆ ಪ್ರಯತ್ನ ಪಡ್ತಿದೀವಿ. ಯಾಕಂದ್ರೆ ನಮ್ life Mister Late is better than late Mister ಆಗ್ಬಾರ್ದು. ನಮ್ ಲೈಫ್ ಯಾವಾಗ್ಲೂ ಒಂದು ನಿರಂತರವಾಗಿ ಸಾಗ್ಬೇಕು. ಇವಾಗ ಎಕ್ಸಾಂಪಲ್, ಈಗ ಟ್ರಾಫಿಕ್ ಪೊಲೀಸ್ ಅಲ್ಲಿ ನಿಂತಿರ್ತಾರೆ, ಹೆಲ್ಮೆಟ್ ಹಾಕಿದೀವಿ, ಹೆಲ್ಮೆಟ್ ಹಾಕದೆ ಇದ್ರೆ ಏನ್ ಮಾಡ್ತಾರೆ ಅಂದ್ರೆ ಹಿಂಭಾಗದಲ್ಲಿ ಬರ್ತಾ ಇರ್ತಾರೆ, ಹೆಲ್ಮೆಟ್ ಹಾಕಿರೋರ್ ಮುಂದೆ ಹೋಗ್ತಾರೆ, ಸಡನ್ಲಿ ಬ್ರೇಕ್ ಹೊಡಿತಾರೆ. ಹೆಲ್ಮೆಟ್ ಹಾಕಿಲ್ದೆ ಇರೋರು ತನ್ನ ಪೊಲೀಸ್ ಟ್ರಾಫಿಕ್ ಇಂದ ತಪ್ಪಿಸ್ಕೊಳ್ಳಲು ಏನ್ ಮಾಡ್ತಾರೆ, ಹಿಂದೆಯಿಂದ ಬಂದು ಗಾಡಿಗೆ ಹೊಡಿತಾರೆ. ಹಾಕಿರೋರ್ಗೂ ಅಪಘಾತ ಆಗುತ್ತೆ, ಹಾಕಿಲ್ದೆ ಇರೋರ್ಗೂ ಅಪಘಾತ ಆಗುತ್ತೆ. ಸೊ ಕಡ್ಡಾಯವಾಗಿ ಟ್ರಾಫಿಕ್ ರೂಲ್ಸ್ ಅನ್ನ ಫಾಲೋ ಮಾಡಬೇಕು ಅಂತ ನಮ್ಮ ಶಾಲೆಯಿಂದ ನಾವು ಈ ನಿಯಮವನ್ನ ಜನರಿಗೆ ಹೇಳೋದಕ್ಕೆ, ಈ ಅವೇರ್ನೆಸ್ ಅನ್ನ ಮೂಡಿಸೋದಕ್ಕೆ ಇಲ್ಲಿ ಕರ್ಕೊಂಡ್ಬಂದು ಜಾಥವನ್ನ ಆಯೋಜಿಸಿದ್ದೇವೆ. ಇವತ್ತು ನಾವು ಈ ದಿನ ಈ ಸಸ್ಯಗಳನ್ನ ನೀಡುವ ಮೂಲಕ ಅವರಿಗೆ ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದೀವಿ. ಯಾರು ಹೆಲ್ಮೆಟ್ ಅನ್ನು ಧರಿಸುವುದಿಲ್ಲವೋ ಅವರಿಗೆ ಈ ಈ ಉಡುಗೊರೆಯಾಗಿ ಕೊಡಿಸ್ತಾ ಇದ್ದೀವಿ. ಇನ್ನು ಮುಂದೆ ಆದ್ರೂ ಈ ಪರಿಸರ ಮತ್ತೆ ಈ ಗಿಡದ ತರ ಒಂದು ಹೆಲ್ಮೆಟ್ ಅನ್ನ ಹಾಕಿ ಜೀವವನ್ನ ಉಳಿಸಿ.
ತುಮಕೂರು ಜಿಲ್ಲೆ ತಿಪಟೂರು ನಗರದ ಶ್ರೀ ಸತ್ಯಗಣಪತಿ ವಿಸರ್ಜನಾ ಮಹೋತ್ಸವಕ್ಕೆ ಅದ್ದೂರಿ ಚಾಲನೆ ನೀಡಲಾಯಿತು. ಶ್ರೀ ಸತ್ಯಗಣಪತಿ ಆಸ್ಥಾನ ಮಂಟಪದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಂತರ ಹೂವಿನಿಂದ ಅಲಂಕೃತವಾದ ಉತ್ಸವದಲ್ಲಿ ಕೂರಿಸಿ ಶಾಸಕರಾದ ಕೆ ಷಡಕ್ಷರಿ, ಮಾಜಿ ಶಿಕ್ಷಣ ಸಚಿವ ಬಿಸಿ ನಾಗೇಶ್, ಸತ್ಯಗಣಪತಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಶ್ರೀಕಂಠ ಸತ್ಯಗಣಪತಿಯವರಿಗೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಗಣಪತಿ ಆಸ್ಥಾನದಿಂದ ಹೊರಟ ಉತ್ಸವ ದೊಡ್ಡಪೇಟೆ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ರಸ್ತೆ, ಎಲೆ ಆಸರ, ಮಡಕೆ ಆಸರ ಮೂಲಕ ಅದ್ದೂರಿ ಉತ್ಸವ ನಡೆಸಲಾಯಿತು. ಮಂಗಳವಾದ್ಯ, ಚೆಂಡೆವಾದ್ಯ, ತಮಟೆವಾದ್ಯ, ನಾದಸ್ವರ, ಡಿಜೆ ಉತ್ಸವಕ್ಕೆ ಮೆರುಗು ನೀಡಿದ್ವು. ಲಕ್ಷಾಂತರ ಜನ ಭಕ್ತಾದಿಗಳು ಉತ್ಸವದಲ್ಲಿ ಭಾಗವಹಿಸಿದರು.
ಮಾನ್ವಿ ತಾಲೂಕಿನ ರಾಜಲಬಂಡ ಗ್ರಾಮದ ಪ್ರವಾಸಿ ಮಂದಿರದಲ್ಲಿ ರಾಯಚೂರು ಗ್ರಾಮೀಣ ಶಾಸಕ ಬಸವನಗೌಡ ದದ್ದಲ್ ಅವರು ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು.
ರಾಜಲಬಂಡ ಗ್ರಾಮಕ್ಕೆ ನೂತನ ಆಸ್ಪತ್ರೆ ಮಂಜೂರಾಗಿದ್ದು, ಸಾದುಪುರ ಗ್ರಾಮದ ಆರೋಗ್ಯ ಕೇಂದ್ರವನ್ನ ರಾಜಲಬಂಡ ವ್ಯಾಪ್ತಿಗೆ ಸೇರಿಸಿ ಆಸ್ಪತ್ರೆಗಳಲ್ಲಿ ಪ್ರತಿ ತಿಂಗಳು ಇಪ್ಪತ್ತಕ್ಕೂ ಹೆಚ್ಚು ಹೆರಿಗೆಗಳಾಗುತ್ತಿವೆ ಎಂದಾಗ ಬಾಣಂತಿಯರ ಸಾವು ಸಂಭವಿಸದಂತೆ ಮುನ್ನೆಚ್ಚರಿಕೆ ವಹಿಸುವಂತೆ ತಾಲೂಕು ಆರೋಗ್ಯಾಧಿಕಾರಿ ಶರಣಬಸವಗೆ ಶಾಸಕರು ಸೂಚಿಸಿದರು. ಇನ್ನು ಗ್ರಾಮ ಪಂಚಾಯಿತಿ ಪಿಡಿಒಗಳು ತಮ್ಮ ಅಧೀನಕ್ಕೆ ಪಡೆಯಬೇಡಿ, ಗ್ರಾಮೀಣ ಜನರ ಕುಡಿಯುವ ನೀರಿನ ಯೋಜನೆಗಳ ಬಗ್ಗೆ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಗಂಭೀರವಾಗಿ ಪರಿಗಣಿಸುತ್ತಿಲ್ಲ. ಕಾಮಗಾರಿ ಪೂರ್ಣವಾಗುವವರೆಗೆ ಬಿಲ್ ಪಾವತಿಸದಂತೆ ಹಾಗೂ ನದಿಯಲ್ಲಿ ನೀರು ಇರುವಾಗಲೇ ಕೆರೆಗಳನ್ನು ತುಂಬಿಸುವುದಕ್ಕೆ ಕ್ರಮ ಕೈಗೊಳ್ಳುವಂತೆ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಅಭಿಯಂತರರಿಗೆ ಸೂಚಿಸಿದರು.
ಅದಕ್ಕೆ ನೀವು ಮೀಡಿಯಾಗಳ ಮುಖಾಂತರ ಸರಿಯಾಗಿ ಅವರಿಗೆ ಮಾಧ್ಯಮ ಪ್ರಚಾರ ಆಗಬೇಕು.
ಸರಿ ಸರ್.
ಇಲ್ಲೇ ಮಾರುಕಟ್ಟೆ ಅದ, ಆಮೇಲೆ ನೀವು ಬೆಳೆದಂತ ಕ್ರಾಪ್ಗಳಿಗೆ ಇಲ್ಲಿಂದ ಬರ್ತಾರೆ ಒಯ್ಯಕ, ಮತ್ತು ಕೆಲವು ಕಂಪನಿಗಳಿಗೆ ಟೈ ಅಪ್ ಅವ. ಈ ರೀತಿ ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ.
ಹಾಂ ಸರ್. ಹಾಂ ಸರ್. ಸರಿ ಸರಿ ಸರ್.
ಅಲ್ಲಿ ನೂರು ರೂಪಾಯಿ ಕೆಜಿ ಇರ್ತದ, ಎಂಬತ್ತು ರೂಪಾಯಿ ಕೆಜಿ ಇರ್ತದ.
ಹಾಂ ಸರ್.
ಇವ್ರು ಹೋದ್ರೆ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ತಗೋತಾರ.
ಹಾಂ ಸರ್.
ಇವ್ರು ಒಯ್ದಿರ್ತಾರ, ರೈತರು ಸುಮ್ಮನೆ ಇಲ್ಲಿ ಬಿಸಾಕ ಕೊಡ್ತಾರೆ ಬರ್ತಾರೆ. ಆ ಟೈಪ್ ಆಗ್ತದೆ. ಸರಿಯಾಗಿ ಮಾರ್ಕೆಟಿಂಗ್ ಬರ್ತಾ ಇಲ್ಲ ಅವ್ರಿಗೆ ತರಕಾರಿಗಳಲ್ಲಿ.
ಸರ್, ಚಿಲ್ಲಿದೆಲ್ಲ ಮೇಜರ್ ಚಿಲ್ಲಿಯಲ್ಲಿ, ತರಕಾರಿಯಲ್ಲಿ ಚಿಲ್ಲಿನೇ ಮೇಜರ್ ಸರ್.
ಅಲ್ಲ, ಚಿಲ್ಲಿದು ಅದೊಂದು ಮಾರ್ಕೆಟ್, ರೈತರಿಗೆ ನೇರ ಸಂಪರ್ಕ ಅದ.
ಡ್ರೈ ಚಿಲ್ಲಿ. ಹಾಂ
ಅದು ಬಿಟ್ಟು ಉಳಿದು ನಾನು ಹೇಳೋದು ಐಟಮ್ಗಳು.
ಹಾಂ
ಒಂದು ವರ್ಷ ಚಿಲ್ಲಿದ ಒಳ್ಳೆ ರೇಟ್ ಬರ್ತದ, ಅದು ಇಲ್ಲಂದ್ರೆ ಕೋಲ್ಡ್ ಸ್ಟೋರೇಜ್ ನಲ್ಲಿ ಸ್ಟಾಕ್ ಮಾಡಕ್ಕೆ ಅದಕ್ಕೆ ಅವಕಾಶ ಅದ.
ಹಾಂ ಸರ್, ಹೌದು ಸರ್, ಹೌದು ಸರ್.
ಈ ಉಳಿದೇನಾವಲ್ಲ ಬೇರೆ ಕ್ರಾಪ್, ಟಮಾಟೆ ಇರ್ಬೋದು, ಬೇರೆ ಬೇರೆ ತರಕಾರಿಗಳಿರ್ಬೋದು, ಉಳ್ಳಾಗಡ್ಡೆ ಇರ್ಬೋದು, ಇವೆಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಕ್ ಬರಲ್ಲ.
ಹಾಂ ಹಾಂ ಸರ್. ಹಾಂ ಸರ್.
ಅದು ಆ ಕ್ರಾಪ್ಗಳಿಗೆ ಬರ್ತಾ ಇದೆ. ಈಗ ರಾಜವಳ್ಳಿ ಇವೆಲ್ಲ ಜಾಸ್ತಿ ಈರುಳ್ಳಿ ಬೆಳಿತಾರೆ, ಉಳ್ಳಾಗಡ್ಡೆ, ಅವರಿಗೆ ಬಹಳ ಹೊಡೆತ ಆಗ್ತದೆ.
ಹಾಂ ಸರ್. ಹೌದು ಸರ್.
ಈ ವರ್ಷ ಎಲ್ಲ ಬಹಳ ಅವರಿಗೆ ದಬ್ಬೆ ಬಿದ್ದವು.
ಈರುಳ್ಳಿ ಶೇಖರಣಾ ಘಟಕ ಅಂತಲೂ ಕೊಡ್ತೀವಿ ಸರ್ ನಮ್ಮ ಇಲಾಖೆ.
ಶೇಖರಣೆ ಘಟಕ ಅಂತ ಮಾಡಿ ಇಲ್ಲಿ ಒಂದು ಯಾವ್ದಾದ್ರು ಇದ್ರೆ ಕುರ್ಡಿ ಸರ್ಕಲ್ಗೆ.
ಇಲ್ಲ, ಇಂಡಿವಿಜುವಲ್ ಆಗಿ ರೈತರಿಗೆ ಕೊಡ್ತೀವಿ ಸರ್. ಇಪ್ಪತ್ತೈದು ಮೆಟ್ರಿಕ್ ಟನ್ ಕೆಪಾಸಿಟಿದು ಎಂಬತ್ತು.
ಗುಬ್ಬಿ ತಾಲೂಕಿನ ಎಂಎನ್ ಕೋಟೆಯಲ್ಲಿ ಶ್ರೀ ಸತ್ಯಗಣಪತಿ ದೇವಾಲಯದ ನೂತನ ವಿಮಾನ ಗೋಪುರ ಹಾಗೂ ಕಳಶ ಪ್ರತಿಷ್ಠಾಪನೆ ಮಹೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಬೆಲಗೂರು ಪೀಠದ ಶ್ರೀ ವಿಜಯ ಮಾರುತಿ ಶರ್ಮಾ ಗುರೂಜಿ, ಭಾರತೀಯ ಸಂಸ್ಕೃತಿಯಲ್ಲಿ ಭಗವಂತನನ್ನ ಸ್ಮರಿಸಬೇಕು. ನಾವು ದುಡಿದ ಒಂದು ಭಾಗವನ್ನ ಭಗವಂತನಿಗೆ ಅರ್ಪಿಸಿದ್ರೆ ಭಗವಂತ ಖಂಡಿತವಾಗಿ ಎಲ್ಲರನ್ನ ಕಾಪಾಡ್ತಾನೆ. ದಾನ ಧರ್ಮ ಮಾಡುವ ಕೆಲಸವನ್ನ ನಾವೆಲ್ಲರೂ ಕೂಡ ರೂಢಿಸಿಕೊಳ್ಬೇಕು. ಧರ್ಮ ಉಳಿಯಬೇಕಾದ್ರೆ ನಾವೆಲ್ಲ ದಾನ ಧರ್ಮ ಮಾಡುವ ಕೆಲಸವನ್ನ ಮಾಡಿದ್ರೆ ಭಗವಂತನ ಸ್ಮರಣೆ ಸದಾ ಇರುತ್ತೆ. ಇಡೀ ಜಗತ್ತಿನಲ್ಲಿ ಮೊದಲ ಪೂಜೆ ಮಾಡುವ ದೇವರು ಇದ್ರೆ ಅದು ಗಣಪತಿ. ಭಕ್ತರ ಕಷ್ಟ ಸುಖಗಳನ್ನ ನಿವಾರಕ ಮಾಡುವ ಶಕ್ತಿ ಇರುವುದು ಗಣಪತಿಗೆ ಮಾತ್ರ. ಅದಕ್ಕೆ ವಿಘ್ನ ವಿನಾಶಕನನ್ನ ಭಕ್ತಿಯಿಂದ ಪೂಜಿಸಿದ್ರೆ ನಿಜಕ್ಕೂ ಎಲ್ಲರ ಭಕ್ತರನ್ನ ಕಾಪಾಡುವ ಶಕ್ತಿ ಅವನಿಗೆ ಇದೆ ಅಂತ ತಿಳಿಸಿದ್ರು.
ಈ ನಮ್ಮ ಲೌಕಿಕವಾದ ದೃಷ್ಟಿಗೆ ಸಾಧ್ಯವಾಗದ ಕಾರಣ ಒಂದು ಸಾನ್ನಿಧ್ಯ ಅನ್ನುವಂತಹ ಕಲ್ಪನೆಯನ್ನು ಮಾಡಿ ಪರಮಾತ್ಮನಿಗೆ ದೇವಾಲಯ, ಆ ದೇವಾಲಯದಲ್ಲಿ ಪರಮಾತ್ಮನ ಬಿಂಬವನ್ನು ಸ್ಥಾಪನೆ ಮಾಡಿ ಅಲ್ಲಿ ಅವನ ಸೇವೆಯನ್ನು ಮಾಡುವಂತಹ ಪರಂಪರೆಯನ್ನು ನಮ್ಮ ಪ್ರಾಚೀನರು ಶುರು ಮಾಡಿದ್ದಾರೆ. ಪ್ರತಿ ದಿವಸ ನಾವು ಏನನ್ನ ನಿತ್ಯ ಕರ್ಮವನ್ನು ಮಾಡ್ತೀವಿ, ಬೆಳಗ್ಗೆ ಸ್ನಾನವನ್ನು ಮಾಡ್ತೀವಿ, ಅದಾದ ಮೇಲೆ ಉಪಾಹಾರವನ್ನು ಮಾಡ್ತೀವಿ ಅವನಿಗೆ. ಮತ್ತು ಅದೇ ರೀತಿ ಪರಮಾತ್ಮನಿಗೂ ಕೂಡ ಬೆಳಗ್ಗೆ ಸುಪ್ರಭಾತವನ್ನು ಹೇಳಿ ಅದಾದ ನಂತರ ಅವನಿಗೆ ಸ್ನಾನಾದಿಗಳನ್ನು ಮಾಡಿಸಿ ಸುಗಂಧವನ್ನು ಅವನಿಗೆ ಲೇಪನ ಮಾಡಿ.
ಹೇಮಾವತಿ ಲಿಂಕ್ ಕೆನಲ್ ವಿರುದ್ಧ ನೀರಿಗಾಗಿ ಹೋರಾಟದ ಪಾದಯಾತ್ರೆ ಮುಂದುವರೆದಿದ್ದು, ಡಿಕೆ ಶಿವಕುಮಾರ್ ವಿರುದ್ಧ ಶಾಸಕ ಸುರೇಶ್ ಗೌಡ ಕಿಡಿಕಾರಿದ್ದಾರೆ. ತಾಲೂಕಿನ ಓಂ ಪ್ಯಾಲೇಸ್ನಿಂದ ತುಮಕೂರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುನ್ನಡೆಯುವ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಿಎ ಜಯಪ್ರಕಾಶ್ ಅವರೇ ಹುಷಾರ್, ತುಮಕೂರು ಜನರ ಹಿತರಕ್ಷಣೆಯನ್ನ ಮಾಡಬೇಕು. ಅಂಥದ್ರಲ್ಲಿ ದೇವರು ಬುದ್ಧಿ ಕೊಟ್ಟಿದ್ದಾನೆ ಅಂತ ಅತಿ ಬುದ್ಧಿವಂತಿಕೆ ತೋರಿಸಿದ್ರೆ ಸರಿ ಇರೋದಿಲ್ಲ. ನಮ್ಮ ಜನರ ಬಾಯಿಗೆ ಮಣ್ಣಾಕ್ಬೇಡಿ. ಶಿವಕುಮಾರ್, ನಾನು ನಿಂತರ ಲೂಟಿ ಹೊಡೆದು ತಿಹಾರ್ ಜೈಲಿಗೆ ಹೋಗಿಲ್ಲ. ನಾವು ರೈತರ ಪರ ಹೋರಾಟ ಮಾಡ್ತಿದ್ದೇವೆ. ನೀನು ಈ ಭಾಗದ ನೀರು ತೆಗೆದುಕೊಂಡು ಹೋಗೋದಾದ್ರೆ ನಮ್ಮ ಹೆಣಗಳ ಮೇಲೆ ತೆಗೆದುಕೊಂಡು ಹೋಗಬೇಕು ಅಂತ ಸಿಡಿದೆದ್ದಿದ್ದಾರೆ. ರಂಗನಾಥ್, ಅಮೋಘ್ ಟಿವಿ, ಗುಬ್ಬಿ.
ಇಲ್ಲಿ ತುಮಕೂರಲ್ಲಿ ಒಬ್ಬರು ಜಯಪ್ರಕಾಶ್ ಅಂತ ಸಿ ಎ ಆಗಿದ್ರು, ಎಂ ಡಿ ಆಗಿದ್ರು ಕಾವೇರಿ ನೀರಾವರಿ ನಿಗಮ.
ಅವ್ರನ್ನ ಹಿಡ್ಕೊಂಡು ಏನೇನ್ ಮಾಡಬಾರ್ದೆಲ್ಲ ಮಾಡಿಸ್ತಾವ್ರೆ. ನಾನು ಜಯಪ್ರಕಾಶ್ ಕೇಳ್ತೇನೆ, ನೀನ್ ಇಲ್ಲಿ ಏನಾದ್ರು ಸೇಫ್ ಆಗಿರ್ಬೇಕು ಅಂತ ಹೇಳಿದ್ರೆ, ನೀನು ತುಮಕೂರಲ್ಲಿ ಹುಟ್ಟಿ ಬೆಳೆದು ನೀನು ತುಮಕೂರು ವಿರುದ್ಧವಾಗಿ ಏನಾದ್ರು ನೀನು ಈ ತರ ಎಲ್ಲ ಮಿಸ್ ಅಡ್ವೈಸ್ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ, ಜಯಪ್ರಕಾಶ್ ಅವರೇ ಎಚ್ಚರಿಕೆ ಕೊಡ್ತಿದ್ದೇವೆ. ತುಮಕೂರು ನಗರದಲ್ಲಿ ವಾಸ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವಾಗಲೂ ತುಮಕೂರಿನ ಜನರ ಹಿತರಕ್ಷಣೆ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಿರಬೇಕು. ನಿಮ್ಗೆ ಏನೋ ಸ್ವಲ್ಪ ಬುದ್ಧಿ ಕೊಟ್ಟವನೇ ದೇವರು ಅಂತೇಳಿ ಅತಿ ಬುದ್ಧಿಯನ್ನ ಉಪಯೋಗಿಸಿ ನಮ್ಮ ಜನಕ್ಕೆ ಮಣ್ಣು ಹಾಕ್ಬೇಡ್ರಿ ಬಾಯಿಗೆ. ಬಹಳ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಜಯಪ್ರಕಾಶ್ ಅವ್ರಿಗೆ. ಮತ್ತೆ ಡಿ ಕೆ ಶಿವಕುಮಾರ್ ಅವರು ನನ್ನ ಹೇಳಿಕೆ ಕೊಟ್ಟವ್ರೆ, ಏನೇ ಆದ್ರೂ ನಿಲ್ಸಲ್ಲ, ಇದ್ರಲ್ಲಿ ಏನೋ ಕಮಿಷನ್ ಹೊಡೆಯಕ್ಕೆ ಹೋಗಿದ್ದಾರೆ ಕಾಂಟ್ರಾಕ್ಟರ್ನ ಅಂತ. ಮಿಸ್ಟರ್ ಡಿ ಕೆ ಶಿವಕುಮಾರ್, ನಾವು ನಿಂತರ ಲೂಟಿ ಹೊಡೆದು ತಿಹಾರ್ ಜೈಲ್ಗೆ ಹೋಗಿಲ್ಲ ಅಂತ ಹೇಳಿದ್ರೆ ಹೆಂಗಿರ್ತದೆ? ನಾನು ಇವತ್ತು ಹೇಳ್ತಾ ಇದ್ದೇನೆ, ನನಗೂ ಮಾತಾಡಕ್ ಚೆನ್ನಾಗಿ ಬರುತ್ತೆ. ವಿರೋಧ ಪಕ್ಷದ ಶಾಸಕರನ್ನ ಹೆಂಗಂದ್ರೆ ಹಂಗ್ ಮಾತಾಡ್ತೀಯ ನೀನು? ತಾಕತ್ತಿದ್ರೆ ಪ್ರೂವ್ ಮಾಡು. ನಾವೇನಾದ್ರು ಭ್ರಷ್ಟಾಚಾರದಲ್ಲಿ ಏನಾದ್ರು ಭಾಗಿಯಾಗಿದ್ದೀವಿ ಅಂತ ಹೇಳಿದ್ರೆ, ಯಾವನ ಹತ್ರ ಕಮಿಷನ್ ಕೇಳಿದೀವಿ ಅಂತ ಹೇಳಿದ್ರೆ, ನಾನು ಇವತ್ತೇ ರಾಜಕೀಯ ನಿವೃತ್ತಿ ಹೊತ್ತೀನಿ ಹೊಂತೀನಿ. ನಿನಗೆ ತಾಕತ್ತಿದ್ರೆ ನೀನು ಪ್ರೂವ್ ಮಾಡು, ಅವತ್ತು ನೀನು ಗಂಡಸು ಅಂತ ಹೇಳ್ತೀನಿ. ಗಾಳಿಲಿ ಗುಂಡುಡಿಯೋದು, ಗಾಳಿಲಿ ಕಲ್ಲು ಹೊಡಿಯೋದೆಲ್ಲ ಮಾಡಿದ್ರೆ ಜನ ನಾವು ಹೋರಾಟ ಮಾಡ್ತಿರೋದು ರೈತರ ಪರ ಹೋರಾಟ ಮಾಡ್ತಿರೋದು. ಜನ ಏನು ಮೂರ್ಖರ? ರಕ್ತದಲ್ಲಿ ಬರಿತೀವಿ, ನೀರ್ ಕೊಡಲ್ಲ ಅಂತ ಹೇಳ್ಬೇಕಾದ್ರೆ ಜನ ಮೂರ್ಖರ? ಜನಕ್ಕೆ ನೋವಿದೆ, ಯಾಕೆ ನಮ್ಮ ಹೆಣದ ಮೇಲೆ ನೀರ್ ತಗೊಂಡೋಗು ಅಂತ ಹೇಳ್ತೀವಿ, ನಮಗೆ ನೋವಿದೆ. ಇರ್ಬೋದು, ಶಿವಣ್ಣ ಇರ್ಬೋದು, ಜಿ ಎಸ್ ಬಸವರಾಜರು ಸಾಕಷ್ಟು ಜನ ಹೋರಾಟ ಮಾಡಿ ನೀರ್ ತಂದು ಕೊಟ್ಟೋಗಿದ್ದಾರೆ ಈ ಜಿಲ್ಲೆಗೆ. ನೀವು ಇವತ್ತು ಬಂದ್ಬಿಟ್ಟು ನಿನ್ಗೆ ಏನ್ ಗೊತ್ತಿದೆ ಕಷ್ಟ ನಿನಗೆ ಹೇಮಾವತಿ ನೀರ್ದು? ನೀನ್ ಇನ್ನೂ ಹುಟ್ಟೇ ಇರಲಿಲ್ಲ ಹೇಮಾವತಿ ನಾಳೆ ಹೊಡಿಬೇಕಾದ್ರೆ ಗೊತ್ತಿಲ್ಲ.
ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿರುವ ನಗರಸಭೆಯಲ್ಲಿ ಜನನ ಪ್ರಮಾಣ ಪತ್ರವನ್ನು ನೀಡಲು ಅರ್ಜಿದಾರರಿಂದ ಲಂಚ ಪಡೆಯುವಾಗ ಸಾರ್ವಜನಿಕರು ವಿಡಿಯೋ ಸೆರೆ ಹಿಡಿದಿದ್ದು, ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಆಗಿದೆ. ಅಮಚವಾಡಿ ಗ್ರಾಮದ ಮಹದೇವರ ಪತ್ನಿಗೆ ಸ್ಥಳೀಯ ಆಸ್ಪತ್ರೆಯಲ್ಲಿ ಹೆರಿಗೆಯಾಗಿತ್ತು. ಆಸ್ಪತ್ರೆಯಿಂದ ಮಗು ಜನನದ ಬಗ್ಗೆ ಮಾಹಿತಿ ನಗರಸಭೆಗೆ ರವಾನೆಯಾಗಿ ದಾಖಲೆಗೊಂಡಿತ್ತು. ಜನನ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದರು. ಪ್ರಮಾಣ ಪತ್ರ ಕೊಡಲು ಸತಾಯಿಸ್ತಾ ಇದ್ದು, ಇನ್ನೂರು ರೂಪಾಯಿ ಲಂಚ ಕೊಡ್ತಿದ್ದಂತೆ ಯಾವುದೇ ತಕರಾರು ಇಲ್ಲದೆ ಜನನ ಪ್ರಮಾಣ ಪತ್ರವನ್ನ ಕೈಗೆ ಕೊಟ್ಟು ಕಳುಹಿಸಿದ್ದಾರೆ. ಭ್ರಷ್ಟ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನ ರಾಜಕಾರಣಿಗಳು ಪರೋಕ್ಷವಾಗಿ ಪ್ರೋತ್ಸಾಹಿಸುತ್ತಿದ್ದಾರೆ. ಇವರುಗಳ ವಿರುದ್ಧ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಲಾಗಿದೆ. ಇದಿಷ್ಟು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.